ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ಈ ಸಮಯದಲ್ಲಿ ಒಂದೇ ದೀಪವನ್ನು ಬೆಳಗಿಸುವ ಮೂಲಕ ಭಗವಾನ್ ಕುಬೇರನನ್ನು ಪೂಜಿಸಬಹುದು ಮತ್ತು ಕೋಟೇಶ್ವರ ಯೋಗದ ಶಕ್ತಿಯನ್ನು ಪಡೆಯಬಹುದು. ಈ ಸಮಯದಲ್ಲಿ ಒಂದೇ ದೀಪವನ್ನು ಬೆಳಗಿಸುವ ಮೂಲಕ ಭಗವಾನ್ ಕುಬೇರನನ್ನು ಪೂಜಿಸಿ ಕೋಟೇಶ್ವರ ಯೋಗದ ಶಕ್ತಿಯನ್ನು ಪಡೆಯಬಹುದು. ಕುಬೇರನನ್ನು ಮೋಡಿ ಮಾಡುವ ದೀಪ ಯಾವುದು ನೋಡೋಣ. ತಾಯಿ ಮಹಾಲಕ್ಷ್ಮಿ ಸಂಪತ್ತು ಮತ್ತು ಸಮೃದ್ಧಿಯ ದೇವತೆ. ಪುರಾಣಗಳಲ್ಲಿ ತಾಯಿ ಮಹಾಲಕ್ಷ್ಮಿ ದಾನ ಮಾಡಲು ಬಯಸಿದರೂ ಅದನ್ನು ತಡೆಯುವ ಶಕ್ತಿ ಕುಬೇರನಿಗೆ ಇದೆ ಎಂದು ಹೇಳಲಾಗಿದೆ. ಕುಬೇರನನ್ನು ಮೋಡಿ ಮಾಡುವ ದೀಪ. ಗುರುವಾರವನ್ನು ಸಾಮಾನ್ಯವಾಗಿ ಗುರು ಭಗವಾನರ ದಿನವೆಂದು ಪರಿಗಣಿಸಲಾಗಿದ್ದರೂ ಅದನ್ನು ಕುಬೇರನನ್ನು ಪೂಜಿಸುವ ದಿನವೆಂದು ಪರಿಗಣಿಸಲಾಗುತ್ತದೆ. ಕುಬೇರನ ಸಮಯ ಸಂಜೆ 5 ಗಂಟೆಗೆ ಪ್ರಾರಂಭವಾಗುವುದರಿಂದ ಅನೇಕ ಜನರು ಕುಬೇರ ಪೂಜೆಯನ್ನು ಮಾಡಲು ಗುರುವಾರ ಸಂಜೆಯನ್ನು ಆಯ್ಕೆ ಮಾಡುತ್ತಾರೆ. ಕುಬೇರ ಪೂಜೆಯನ್ನು ಮಾಡಲು ವಿವಿಧ ವಿಧಾನಗಳಿವೆ. ಆ ವಿಧಾನಗಳನ್ನು ಸರಿಯಾಗಿ ಅನುಸರಿಸಿ ಮತ್ತು ನಿರ್ದಿಷ್ಟ ಗುರುವಾರದಂದು ನಿರಂತರವಾಗಿ ಮಾಡುವ ಮೂಲಕ ನಾವು ಕುಬೇರನ ಆಶೀರ್ವಾದವನ್ನು ಪಡೆಯಬಹುದು. ಈ ವಿಧಾನಗಳನ್ನು ಅನುಸರಿಸಿ ಕುಬೇರನನ್ನು ಪೂಜಿಸುವ ಬದಲು ಒಂದೇ ದೀಪವನ್ನು ಬೆಳಗಿಸುವ ಮೂಲಕ ನಾವು ಕುಬೇರನನ್ನು ಮೋಡಿ ಮಾಡಬಹುದು. ಆ ದೀಪವನ್ನು ಬೆಳಗಿಸುವ ವಿಧಾನದ ಬಗ್ಗೆ ಈಗ ತಿಳಿದುಕೊಳ್ಳೋಣ ಬನ್ನಿ. ಈ ಕುಬೇರನ ಪೂಜೆಯನ್ನು ಆದಷ್ಟು ಗುರುವಾರದಂದು ಪೂಜಿಸಬೇಕು. ಗುರುವಾರದಿಂದ ಶುರು ಮಾಡಬೇಕು. ಈ ದೀಪವನ್ನು ಗುರುವಾರ ಸಂಜೆ 6:40ರಿಂದ 7:15ರವರೆಗೆ ಬೆಳಗಿಸಬೇಕು ಎಂಬುದು ಗಮನವಿರಲಿ. ಇದಕ್ಕಾಗಿ ಒಂದು ತಾಮ್ರದ ತಟ್ಟೆಯನ್ನು ತೆಗೆದುಕೊಳ್ಳಿ. ಅದರ ಮೇಲೆ ಪರಿಮಳಯುಕ್ತ ಹೂವುಗಳನ್ನು ಹರಡಿ. ನಿಮ್ಮ ಮನೆಯಲ್ಲಿ ಕುಬೇರ ದೀಪವಿದ್ದರೆ ನೀವು ಆ ದೀಪವನ್ನು ಮೇಲೆ ಇಡಬಹುದು. ಕುಬೇರನಿಗೆ ಅರ್ಪಿಸಲಾದ ಹಸಿರು ಬತ್ತಿಯನ್ನು ಇಟ್ಟು ತುಪ್ಪವನ್ನು ಸುರಿದು ದೀಪವನ್ನು ಬೆಳಗಿಸಬೇಕು. ಕುಬೇರ ದೀಪವಿಲ್ಲದವರು ಸಾಮಾನ್ಯ ದೀಪದಲ್ಲಿ ತುಪ್ಪವನ್ನು ಸುರಿದು ಬತ್ತಿಯನ್ನು ಇಟ್ಟು ದೀಪವನ್ನು ಬೆಳಗಿಸಬಹುದು. ಮನೆಯಲ್ಲಿ ಹಸಿರು ಬತ್ತಿ ಇಲ್ಲದವರು ಅದಕ್ಕಾಗಿ ಸಾಮಾನ್ಯ ಪಂಚಬತ್ತಿಯನ್ನು ಸಹ ಬಳಸಬಹುದು.
ಈ ದೀಪವು ಉತ್ತರಕ್ಕೆ ಮುಖ ಮಾಡಬೇಕು. ಉತ್ತರವು ಕುಬೇರನ ದಿಕ್ಕಾಗಿರುತ್ತೆ. ದೀಪವನ್ನು ಆ ದಿಕ್ಕಿಗೆ ಮುಖ ಮಾಡಿ ಬೆಳಗಿಸಬೇಕು. ನಂತರ ದೀಪವನ್ನು ನೋಡುತ್ತಾ ಓಂ ಕುಬೇರರೇ ವಾಸಿ ವಾಸಿ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ಈ ಸಮಯದಲ್ಲಿ ಕುಬೇರನಿಗೆ ತುಪ್ಪದ ನೈವೇದ್ಯವಾಗಿ ಕೆಲವು ಸಿಹಿ ಪದಾರ್ಥಗಳನ್ನು ಅರ್ಪಿಸುವುದು ವಿಶೇಷವಾಗಿದೆ. ಮಂತ್ರವನ್ನು ಪಠಿಸಿದ ನಂತರ ಕರ್ಪೂರ ದೀಪ ಮತ್ತು ಧೂಪವನ್ನು ಹಾಕುವ ಮೂಲಕ ಪೂಜೆಯನ್ನು ಪೂರ್ಣಗೊಳಿಸಬಹುದು. ಕರೆಕ್ಟಾಗಿ 7:15ರ ನಂತರ ದೀಪವನ್ನು ತಣ್ಣಗಾಗಲು ಬಿಡಬಹುದು. ಇದೇ ತಿಂಗಳ ಯಾವುದಾದರೂ ಗುರುವಾರದಂದು ಈ ದೀಪವನ್ನು ಬೆಳಗಿಸಬೇಕು. ಪೂರ್ಣ ನಂಬಿಕೆಯಿಂದ ಸರಳ ಕುಬೇರ ವಶ ದೀಪವನ್ನು ಬೆಳಗಿಸುವವರು ಕುಬೇರ ವಶದಿಂದ ಕೃಪೆ ಹೊಂದುವುದು ಮಾತ್ರವಲ್ಲದೆ ಕೋಟ್ಯಾಧಿಪತಿ ಸ್ಥಾನಮಾನವನ್ನು ಪಡೆಯುತ್ತಾರೆ ಎಂದು ಹೇಳುವ ಮೂಲಕ ಈ ಚಿಕ್ಕ ಮಾಹಿತಿಯನ್ನು ಮುಕ್ತಾಯಗೊಳಿಸೋಣ. ಧನ್ಯವಾದಗಳು.